ಸ್ನೇಹಿತರೆ, 45 ವರ್ಷದ ಹಿಂದೆ ಹಚ್ಚಿದ್ದ ಬೆಂಕಿ ಇಂದಿಗೂ ಭಯಾನಕ ಬೆಂಕಿ ಉಗುಳುತ್ತಿದೆ. ಅದು ಎಲ್ಲಿ, ಅದನ್ನ ಏಕೆ door to hell ಅಂತ ಕರೀತಾರೆ? ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರಕೃತಿ ಕೌತುಕದ ಮೂಟೆ. ನಾವು ನಿರೀಕ್ಷಿಸಲು ಸಾಧ್ಯವೇ ಇಲ್ಲದಂತಹ ಘಟನೆಗಳು ಇಲ್ಲಿ ನಿರಂತರವಾಗಿ ನಡೆಯುತ್ತಿರುತ್ತವೆ. ಅದಕ್ಕೆ ಸಾಕ್ಷಿ ಈ ಬೆಂಕಿ ಉಗುಳುವ ಹೊಂಡ. ವಿಶಾಲ ಭೂಮಿಯ ನಡುವೆ ಬಿದ್ದ ಬೃಹತ್ ಹೊಂಡದಲ್ಲಿ ಬೆಂಕಿ ಉಗುಳುತ್ತಿದೆ. ಇದು ಅಂತಿಂತ ಬೆಂಕಿಯಲ್ಲ, ಭಯಾನಕ ಬೆಂಕಿ. ಇದನ್ನು ಇದುವರೆಗೂ ಯಾರಿಂದಲೂ ತಡೆಯಲು ಸಾಧ್ಯವಾಗಿಲ್ಲ. ಹಾಗಂತ ಈ ಬೆಂಕಿಗೆ ಇಂದು ನಿನ್ನೆಯ ಇತಿಹಾಸವಿಲ್ಲ. ಈ ಬೆಂಕಿಯ ರಹಸ್ಯ ತಿಳಿಯಬೇಕಾದರೆ 45ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಸಾಗಬೇಕು. ಭೂಮಿಯನ್ನು ಸ್ವರ್ಗ ಎನ್ನುತ್ತೇವೆ ನಾವು. ಆದರೆ ಈ ಜಾಗ ಮಾತ್ರ ಎಲ್ಲರ ಬಾಯಿಯಲ್ಲೂ ನರಕದ ಬಾಗಿಲು ಎಂದು ಕರೆಸಿಕೊಳ್ಳುತ್ತದೆ. ಇಂತಹ ವಿಚಿತ್ರ ಸ್ಥಳ ಇರುವುದು turkmenistan ದ ದರ್ವೇಜ್ ಎಂಬಲ್ಲಿ. ಇದನ್ನು ಇಂಗ್ಲಿಷ್ನಲ್ಲಿ door to hell ಮತ್ತು gates of hell ಎಂದು ಕರೆಯುತ್ತಾರೆ. ಅಸಲಿಗೆ ಈ ಬೆಂಕಿಗೆ ಕಾರಣ ಭೂಮಿಯೊಳಗಿನ ಮೀಥೇನ್. 1971ರಿಂದ ಇಲ್ಲಿ ನಿರಂತರ ಬೆಂಕಿ ಉರಿಯುತ್ತಿದೆ. ಸದ್ಯ ಈ ಸ್ಥಳ turkmenistan ದ ದೊಡ್ಡ ಟೂರಿಸ್ಟ್ ಸ್ಪಾಟ್ ಕೂಡ ಆಗಿದೆ. ಇಲ್ಲಿ ಹೀಗೆ ಬೆಂಕಿ ಉರಿಯಲು ಹಿಂದಿನ ಕಾರಣವೂ ಕೂಡ ದೊಡ್ಡದಿದೆ. 60-70ರ ದಶಕದಲ್ಲಿ ಸೋವಿಯತ್ನ ಇಂಜಿನಿಯರ್ಗಳಿಗೆ turkmenistan ದ ದರ್ಬೇಜ್ ಎಂಬಲ್ಲಿ ತೈಲ ನಿಕ್ಷೇಪ ಇದೆ ಎಂಬ ಸಂಗತಿ ಗೊತ್ತಾಗಿತ್ತು. ಹೀಗಾಗಿ ಈ ಜಾಗದ ಬಗ್ಗೆ ಇನ್ನಷ್ಟು ಅಧ್ಯಯನ ನಡೆಸಲು ಸಜ್ಜಾದ ಇಂಜಿನಿಯರ್ಗಳ ತಂಡ ಇಲ್ಲಿ ಭೂಮಿ ಅಗೆಯಲು ಆರಂಭಿಸಿತ್ತು. ಈ ಉತ್ಖನನದ ಕಾರ್ಯ ಆರಂಭವಾದ ಸ್ವಲ್ಪ ದಿನದಲ್ಲೇ ಇಲ್ಲಿ ಬರೀ ತೈಲ ಮಾತ್ರವಲ್ಲ, ನೈಸರ್ಗಿಕ ಅನಿಲವೂ ಇದೆ ಎಂಬ ಅಂಶ ಗೊತ್ತಾಯಿತು. ಹೀಗಾಗಿ ಸ್ವಲ್ಪ ದಿನದ ಮಟ್ಟಿಗೆ ಅಗೆಯುವ ಕಾರ್ಯವನ್ನು ನಿಲ್ಲಿಸಲಾಗಿತ್ತು. ಅಷ್ಟರಲ್ಲಿ ಮತ್ತೊಂದು ಘಟನೆ ನಡೆಯಿತು. ಅನಿಲವಿದೆ ಎಂಬ ಕಾರಣಕ್ಕೆ ಅಗೆಯುವ ಕಾರ್ಯ ನಿಲ್ಲಿಸಿದ ಸ್ವಲ್ಪ ದಿನದಲ್ಲೇ ಅಲ್ಲೊಂದು ದುರ್ಘಟನೆ ನಡೆಯಿತು. ಅದೇನೆಂದರೆ, ಇಂಜಿನಿಯರ್ಗಳು ಭೂಮಿ ಅಗೆಯಲು ಆರಂಭಿಸಿದ ಜಾಗದಲ್ಲಿ ಭೂಮಿ ಬೃಹತ್ ಹೊಂಡದ ರೀತಿ ಕುಸಿದು ಬಿದ್ದಿತ್ತು. ಈ ಹೊಂಡ ಸುಮಾರು 226 ಅಡಿ ಅಗಲ ಮತ್ತು 98 ಅಡಿ ಆಳ ಇದೆ. ಈ ಘಟನೆಯಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ ನಿಜ. ಆದರೆ ಭೂಮಿ ಕುಸಿದ ರಭಸಕ್ಕೆ ಅಷ್ಟು ದಿನ ಭೂಮಿಯೊಳಗಿದ್ದ ಅನಿಲ ಹೊರಬರುವುದಕ್ಕೆ ಆರಂಭವಾಗಿತ್ತು. ಅಲ್ಲಿಂದ ಶುರುವಾಗಿದ್ದು ಇನ್ನೊಂದು ಸಮಸ್ಯೆ. ಭೂಮಿಯಿಂದ ಹೊರಸೂಸುತ್ತಿದ್ದ ಅನಿಲ ಪರಿಸರ ಮತ್ತು ಜನರಿಗೆ ಮಾರಕವಾಗಿತ್ತು. ಹೀಗಾಗಿ ಇಂಜಿನಿಯರ್ಗಳು ಚಿಂತೆಗೆ ಬಿದ್ದಿದ್ದರು. ಈ ಅನಿಲವನ್ನು ತಡೆ ಹಿಡಿಯಲೇಬೇಕಿತ್ತು. ಹಲವು ಚರ್ಚೆ, ಹಲವು ಅಧ್ಯಯನಗಳ ಬಳಿಕ ಇಂಜಿನಿಯರ್ಗಳು ಈ ಅನಿಲಕ್ಕೆ ಬೆಂಕಿ ಹಚ್ಚುವ ನಿರ್ಧಾರಕ್ಕೆ ಬಂದಿದ್ದರು. ಇದಕ್ಕೆ ಉನ್ನತ ಮಟ್ಟದ ಸಮಿತಿಯನ್ನು ಪಡೆದು ಬೆಂಕಿ ಹಚ್ಚಿಯೇ ಬಿಟ್ಟರು. ಆದರೆ ಇಂಜಿನಿಯರ್ಗಳು ಹೀಗೆ ಮಾಡಿದ್ದರಿಂದ ಸಮಸ್ಯೆ ಕಡಿಮೆಯಾಗಲಿಲ್ಲ. ಬದಲಾಗಿ ಅನಿಲದ ಜೊತೆ ಬೆಂಕಿಯು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿತು. ಅನಿಲ ಹೊರಬರುವುದನ್ನು ತಡೆಯಬೇಕು ಎಂದು ನಿರ್ಧರಿಸಿದ್ದ ಇಂಜಿನಿಯರ್ಗಳು ಇಲ್ಲಿ ಯಾವ ಪ್ರಮಾಣದಲ್ಲಿ ಅನಿಲ ಇದೆ ಎಂಬುದನ್ನು ಅಂದಾಜು ಮಾಡದೆಯೇ ಬೆಂಕಿ ಇಟ್ಟಿದ್ದರು. ಹೆಚ್ಚೆಂದರೆ ಇಲ್ಲಿ ಒಂದೆರಡು ತಿಂಗಳಲ್ಲಿ ಬೆಂಕಿ ಉರಿಯಬಹುದು ಎಂಬ ಲೆಕ್ಕಾಚಾರ ಇಂಜಿನಿಯರ್ಗಳದಾಗಿತ್ತು. ಆದರೆ ಈ ಲೆಕ್ಕಾಚಾರ ಉಲ್ಟಾ ಆಗಿತ್ತು. ಯಾಕೆಂದರೆ ಇಲ್ಲಿ ಒಂದೆರಡು ತಿಂಗಳಲ್ಲಿ ಮುಗಿಯುವಷ್ಟು ಅನಿಲ ಇರಲಿಲ್ಲ.
ಇದು ಜಗತ್ತಿನಲ್ಲೇ ಅತಿದೊಡ್ಡ ಪ್ರಮಾಣದ ನೈಸರ್ಗಿಕ ಅನಿಲವನ್ನು ಹೊಂದಿದ್ದ ಜಾಗವಾಗಿತ್ತು. ಇದಾದ ಬಳಿಕ ತಿಂಗಳು, ವರ್ಷ, ದಶಕಗಳು ಉರುಳಿದವು. ಆದರೆ ಬೆಂಕಿ ಉರಿಯುವುದು ನಿಂತಿಲ್ಲ. ಹಗಲಿನಲ್ಲಿ ಈ ಜಾಗ ಸಾಮಾನ್ಯ ಹೊಂಡದಂತೆ ಕಂಡರೆ ರಾತ್ರಿ ಹೊತ್ತು ಇದರ ನಿಜ ಸೌಂದರ್ಯ ಕಾಣಸಿಗುತ್ತದೆ. ಉರಿಯುವ ಬೆಂಕಿ ಅಲ್ಲೊಂದು ಬಂಗಾರವನ್ನೇ ಮೆತ್ತಿಕೊಂಡ ವಾತಾವರಣವನ್ನು ಸೃಷ್ಟಿಸುತ್ತದೆ. ಹೀಗಾಗಿ ಈ ಬೆಂಕಿ ಹೊಂಡ ಈಗ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಬಹಳಷ್ಟು ಪ್ರವಾಸಿಗರು ಇಲ್ಲಿ ಭೇಟಿ ಕೊಡುತ್ತಿದ್ದಾರೆ. ಆದರೆ ಇಲ್ಲಿನ ಜನ ಮಾತ್ರ ಯಾವಾಗ ಈ ಬೆಂಕಿ ಉರಿಯುವುದು ನಿಲ್ಲುತ್ತದೆ ಎಂದು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.